ಇನ್ಸ್ಟಾಗ್ರಾಮ್ ಒಂದಲ್ಲ ಒಂದು ಹೊಸ ಹಾಗೆಯೇ ವಿಭಿನ್ನ ಫೀಚರ್ಗಳನ್ನ ತನ್ನ ಬಳಕೆದಾರರ ಸಲುವಾಗಿ ಪರಿಚಯಿಸುತ್ತಲೇ ಇರುತ್ತದೆ. ಈಗಂತೂ ಇನ್ಸ್ಟಾಗ್ರಾಮ್ ಬಳಕೆದಾರರ ಸಂಖ್ಯೆ ಏರಿಕೆಯಾಗ್ತಾನೆ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಪಾಪ್ಯುಲರ್ಗಳಿಗೆ ಕೊಡುವ ಬ್ಲೂಟಿಕ್ ನಿಮಗೂ ಬೇಕಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಇತ್ತೀಚೆಗಂತೂ ಇನ್ಸ್ಟಾಗ್ರಾಮ್ ಬಳಕೆದಾರರ ಸಂಖ್ಯೆ ಏರಿಕೆಯಾಗ್ತಾನೆ ಇದೆ. ಟಿಕ್ಟಾಕ್ ಭಾರತದಲ್ಲಿ ಬ್ಯಾನ್ ಆದ ನಂತರ ಜನರು ಸಾಮಾನ್ಯವಾಗಿ ಇನ್ಸ್ಟಾ ರೀಲ್ಸ್ಗಳನ್ನ ಮಾಡಿ ಫೇಮಸ್ ಆಗೋ ಬಗ್ಗೆ ಸದ್ಯ ಚಿಂತಿಸ್ತಿದ್ದಾರೆ. ಸಣ್ಣ ಪುಟ್ಟ ರೀಲ್ಸ್ಗಳಿಂದ ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ವಿಡಿಯೋ ಮಾಡಿ ಪ್ರಖ್ಯಾತಿ ಹೊಂದಿದ ಬಳಕೆದಾರರು ಎಷ್ಟೋ ಮಂದಿ ಸದ್ಯ ಸಿನಿಮಾ, ಸೀರಿಯಲ್ಗಳಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಪಾಪ್ಯುಲರ್ ಆದವರಿಗೆ ಸಾಮಾನ್ಯವಾಗಿ ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ನಲ್ಲಿ ಬ್ಲೂಟಿಕ್ ನೀಡುವುದು ಸಾಮಾನ್ಯ. ಆದ್ರೆ ಈಗ ಸಾಮಾನ್ಯರು ಕೂಡ ತನ್ನ ಅಕೌಂಟ್ನಲ್ಲಿ ಬ್ಲೂಟಿಕ್ ಪಡೆಯುವ ಫೀಚರ್ ಅನ್ನ ಇನ್ಸ್ಟಾಗ್ರಾಮ್ ಪರಿಚಯಿಸಿದೆ. ಸಾಮಾನ್ಯರು ಇನ್ಸ್ಟಾಗ್ರಾಂನಲ್ಲಿ ಬ್ಲೂಟಿಕ್ ಪಡೆಯಬಹುದು. ಪ್ರತಿಷ್ಠಿತ ಸೋಷಿಯಲ್ ಮೀಡಿಯಾದ ಪ್ಲಾಟ್ಫಾರ್ಮ್ಗಳಲ್ಲಿ ಒಂದಾದ ಇನ್ಸ್ಟಾಗ್ರಾಮ್ ಒಂದಲ್ಲ ಒಂದು ಹೊಸ ಹಾಗೆಯೇ ವಿಭಿನ್ನ ಫೀಚರ್ಗಳನ್ನ ತನ್ನ ಬಳಕೆದಾರರ ಸಲುವಾಗಿ ಪರಿಚಯಿಸುತ್ತಲೇ ಇರುತ್ತವೆ. ಈ ಹಿಂದೆ ಸೆಲೆಬ್ರಿಟಿ ಮತ್ತು ಪ್ರತಿಷ್ಠಿತ ಬ್ರ್ಯಾಂಡ್ಗಳ ಇನ್ಸ್ಟಾಗ್ರಾಮ್ ಅಕೌಂಟ್ಗಳಿಗೆ ಮಾತ್ರ ಬ್ಲೂಟಿಕ್ ನೀಡಲಾಗ್ತಿತ್ತು. ಆದ್ರೆ ಕೆಲ ಸಮಯಗಳ ಹಿಂದೆ ಸಾಮಾನ್ಯರು ಕೂಡ ತನ್ನ ಅಕೌಂಟ್ನಲ್ಲಿ ಬ್ಲೂಟಿಕ್ ಪಡೆಯುವ ಫೀಚರ್ ಅನ್ನ ಇನ್ಸ್ಟಾಗ್ರಾಮ್ ಪರಿಚಯಿಸಿತ್ತು. ಆದ್ರೆ ಹೆಚ್ಚಿನವರು ಬ್ಲೂಟಿಕ್ ಪಡೆಯೋದು ಹೇಗೆ ಎಂಬುದು ತಿಳಿದಿರೋದಿಲ್ಲ. ಇನ್ಸ್ಟಾಗ್ರಾಂನಲ್ಲಿ ಬ್ಲೂಟಿಕ್ ಪಡೆಯೋದು ಹೇಗೆ? ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಗ್ರಾಮ್ ತೆರೆದು ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ನಂತರ ಅಲ್ಲಿ ಬಲ ಮೇಲ್ಭಾಗದಲ್ಲಿರುವ ಸೆಟ್ಟಿಂಗ್ಸ್ ಬಟನ್ ಕ್ಲಿಕ್ ಮಾಡಿ. ಹೀಗೆ ಸೆಟ್ಟಿಂಗ್ಸ್ ಮತ್ತು ಪ್ರೈವಸಿ ಬಟನ್ ಓಪನ್ ಮಾಡಿದ ಬಳಿಕ ಅಲ್ಲಿ ಕೆಳಭಾಗದಲ್ಲಿ ಅಕೌಂಟ್ ಎಂಬ ಆಪ್ಷನ್ ಕಾಣಿಸುತ್ತದೆ. ಆ ಅಕೌಂಟ್ಗೆ ಹೋಗಿ ರಿಕ್ವೆಸ್ಟ್ ವೆರಿಫಿಕೇಶನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ವೆರಿಫಿಕೇಶನ್ ಆಪ್ಷನ್ ಕ್ಲಿಕ್ ಮಾಡಿದಾಗ ಅಪ್ಲೈ ಫಾರ್ ಇನ್ಸ್ಟಾಗ್ರಾಮ್ ವೆರಿಫಿಕೇಶನ್ ಎಂದು ಬರುತ್ತೆ. ಅಲ್ಲಿ ನೀವು ನಿಮ್ಮ ದೃಢೀಕರಣವನ್ನ ದೃಢೀಕರಿಸಬೇಕಾಗುತ್ತದೆ. ಇಲ್ಲಿ ಮೊದಲ ಹಂತದಲ್ಲಿ ನಿಮ್ಮ ಇನ್ಸ್ಟಾಗ್ರಾಮ್ ಯೂಸರ್ ನೇಮ್, ಬಳಿಕ ನಿಮ್ಮ ಅಧಿಕೃತ ಹೆಸರನ್ನ ಬರೆದು ಡ್ರೈವಿಂಗ್ ಲೈಸೆನ್ಸ್ ಅಥವಾ ಪಾಸ್ಪೋರ್ಟ್ ಅಥವಾ ಯುಟಿಲಿಟಿ ಬಿಲ್ ಹೀಗೆ ಯಾವುದಾದರೂ ಡಾಕ್ಯುಮೆಂಟ್ ಕಾಪಿಯನ್ನ ಅಪ್ಲೋಡ್ ಮಾಡಬೇಕಾಗುತ್ತದೆ. ಎರಡನೇ ಹಂತದಲ್ಲಿ ನೀವು sports, fashion, digital creator, influencer, brand ಇತ್ಯಾದಿ ಆಯ್ಕೆಯಲ್ಲಿ ಯಾವುದಾದರೂ ಒಂದು ಕೆಟಗರಿಯನ್ನ ಆಯ್ಕೆ ಮಾಡಬೇಕಾಗುತ್ತದೆ. ನಂತರ ನೀವು ನಿಮ್ಮ ದೇಶ ಅಥವಾ ಸ್ಥಳವನ್ನ ಕೂಡ ಆಯ್ಕೆ ಮಾಡಬಹುದು. ಇದು ಐಚ್ಛಿಕವಾಗಿದೆ. ಮೂರನೇ ಹಂತದಲ್ಲಿ ನಿಮ್ಮ ಖಾತೆಯು ಸಾರ್ವಜನಿಕ ಹಿತಾಸಕ್ತಿಯಲ್ಲಿದೆ ಎಂದು ತೋರಿಸುವ ಮೂರು ಲಿಂಕ್ಗಳನ್ನ ಸೇರಿಸಬಹುದು. ಕೊನೆಯದಾಗಿ ಕೆಳಭಾಗದಲ್ಲಿರುವ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಮಾಡಿದ ಬಳಿಕ ಇನ್ಸ್ಟಾಗ್ರಾಮ್ ಟೀಮ್ ನಿಮ್ಮ ಖಾತೆಯನ್ನ ಪರಿಶೀಲಿಸುತ್ತದೆ ಹಾಗೂ ಮೂವತ್ತು ದಿನ ಅಥವಾ ಕೆಲವು ವಾರದೊಳಗೆ ನಿಮ್ಮ ಖಾತೆಗೆ ಬ್ಲೂ ಟಿಕ್ ನೀಡುತ್ತದೆ.
ಪರ್ಸನಲ್ ಪ್ರೈವೇಟ್ ಖಾತೆಗೆ ಸಿಗುತ್ತೆ ಬ್ಲೂಟಿಕ್. ಮೊದಲಿಗೆ ಇನ್ಸ್ಟಾಗ್ರಾಮ್ ಅಕೌಂಟ್ ತೆರೆದು ಹ್ಯಾಂಬರ್ಗರ್ ಐಕಾನ್ ಮೇಲೆ ಟ್ಯಾಪ್ ಮಾಡಿ. ಅಲ್ಲಿ ಕೆಳಭಾಗದಲ್ಲಿ ಮೆಟಾ ವೆರಿಫೈಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಬಳಿಕ ಅಲ್ಲಿ your personal profile ಅಥವಾ your business profile ಆಯ್ಕೆ ಮಾಡಿ. ನಂತರ ಕನ್ಫರ್ಮ್ ಮತ್ತೆ ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ತಿಂಗಳಿಗೆ ಆರ್ನೂರ ಮೂವತ್ತೊಂಬತ್ತು ರೂಪಾಯಿ ಪೇ ಮಾಡಿ ಬ್ಲೂಟಿಕ್ ಪಡೆಯಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.